Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel Lanchanas lifestyle. ಇವತ್ತಿನ ವ್ಲಾಗ್ ಕಾರ್ತಿಕ ಮಾಸ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಇನ್ನೊಂದು ವೀಕ್ ಇದೆ. ಸೊ ಅಷ್ಟರೊಳಗಡೆ ಮನೆ ದೇವ್ರಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮನೆ ದೇವ್ರಿಗೆ ಹೋಗಿದ್ವಿ. ಬಟ್ ಅಲ್ಲಿ ಏನು ಅಂತ ಹೇಳಿದ್ರೆ ಲಾಸ್ಟ್ ಡೇ ಏನು ಬರುತ್ತೆ, ಕಡೆ ಕಾರ್ತಿಕದ್ದು ಕೊನೆ ವಾರ ಬರುತ್ತಲ್ಲ, ಆವಾಗ ದೀಪಾರಾಧನೆ ಇರುತ್ತೆ ಅಂತ ಹೇಳಿದ್ರು. ಸೊ ನಾವು ಈ ವಾರ ಇದೆ ಅಂತ ಅಂದ್ಕೊಂಡು ಹೋಗಿದ್ವಿ. ಸೊ ಪೂಜೆ ಎಲ್ಲ ಮಾಡಿಸ್ಕೊಂಡು ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿ ಉತ್ಸವ ಅಂತ ಮಾಡ್ತಾರೆ ಸ್ನೇಹಿತರೆ. ಅದು ಯಾರಾದರೂ ಹರಕೆ ಮಾಡ್ಕೊಂಡಿರ್ತಾರೆ, ಮತ್ತು ಅಲ್ಲಿ ಮಲ್ಕೋತೀನಿ ಅಂತ ಕೂಡ ಅಂದ್ಕೊಂಡಿರ್ತಾರೆ. ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ಈ ದೇವಸ್ಥಾನದಲ್ಲಿ ಆ ಥರ ಮಾಡ್ತಾರೆ, ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ. ಸೊ ಏನಾದರೂ ಹರಕೆ ಮಾಡಿಕೊಂಡು ಅದು ಈಡೇರಿದೆ, ನಾನು ಅಲ್ಲೇ ಮಲ್ಕೊತೀನಿ ಒಂದು ದಿನ ದೇವಸ್ಥಾನ ದೇವ್ರ ಸನ್ನಿಧಿನಲ್ಲಿ ಅಂತ ಅಂದ್ಬಿಟ್ಟು ಅಂದ್ಕೊಂಡಿರ್ತಾರೆ, ಹರಸ್ಕೊತಾರೆ. ಸೊ ಅದಾದರೆ ಆದರೆ ಅನ್ನೋದಕ್ಕಿಂತ ಆಲ್ಮೋಸ್ಟು ಮನೆ ದೇವ್ರು ಇರೋ ಅಂಥವ್ರು ವರ್ಷಕ್ಕೆ ಒಂದು ಸಲ ಎರಡು ಸಲ ಈ ಥರ ಎಲ್ಲ ಮಾಡ್ತಾರೆ. ಇದು ರಾಮದೇವರು ಸ್ನೇಹಿತರೆ, ಇದು ನೋಡ್ತಾ ಇದ್ದೀರಲ್ವ, ಇದು ರಾಮದೇವರು ಅಷ್ಟು ಕಾಣ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದನ್ನು ಉತ್ಸವ ಅಂತ ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ದೂರ ಹಿಂಗೆ ಈ ಥರ ಹಿಂಗೆ ಹೊತ್ಕೊಂಡು ಹೋಗ್ತಾರೆ ಸ್ನೇಹಿತರೆ, ಹಿಂಗೆ ಉತ್ಸವ ಮಾಡ್ತಾರೆ, ಚಿಕ್ಕದಾಗಿಯೇ ಇರುತ್ತೆ. ಸೊ ಹರಕೆ ಮಾಡ್ಕೊಂಡಿರೋರು ಮ ಪೂಜೆಗಳು ಅಥವಾ ಈ ಶ್ರಾವಣದಲ್ಲಿ ಕಾರ್ತಿಕದಲ್ಲಿ ಈ ಥರ ಮಾಡ್ತಾ ಇರ್ತಾರೆ. ಮತ್ತು ವಾರ ಅಂದರೆ ಇದು ಭಾನುವಾರ ಬರುತ್ತೆ. ಸೊ ಆ ದಿನ ಕೂಡ ಅದೇ ರೀತಿಯೇ ಮಾಡ್ತಾ ಇರ್ತಾರೆ. ಜನನೂ ಅಷ್ಟೇ ತುಂಬ ತುಂಬ ಜನ ಆಯಿತು. ಸೊ ಅಲ್ಲಿ ಮುಗಿಸ್ಕೊಂಡು ಬರೋದ್ರೊಳಗಡೆ ಏಯ್ಟ್ ಏಯ್ಟ್ ತರ್ಟಿ ಆಗೋಗಿತ್ತು. ಸೊ ಆನ್ the way ಬರ್ತಾ ಎಲ್ಲಾದರೂ ಹೋಟ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಟೆಲಿಗೆ ಹೋದ್ವಿ. ತುಂಬ ಏಯ್ಟ್ ತರ್ಟಿ ಆಯಿತು. ಸೊ ಮನೆಯವರೆಲ್ಲ ಎಲ್ಲಾದರೂ ಆಚೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ಇದು ಹಿರೇಹಳ್ಳಿ ಬಿಟ್ಟು ಮುಂದೆ ಇರೋ ಅಂಥದ್ದು ಪ್ಯೂರ್ ವೆಜ್ ಇರುತ್ತಲ್ಲ ಸ್ನೇಹಿತರೆ, ಸೊ ಆ ಹೋಟೆಲ್ಲು. ನಾವೆಲ್ಲ ಪ್ಯೂರ್ ವೆಜ್ ಇರೋದ್ರಿಂದ ಅಲ್ಲಿಗೆ ಹೋಗಿದ್ವಿ. ಸುಮಾರು ಸಲ ಬ್ಯಾಂಗ್ಳೂರು ರೂಟಿಂದ ಬರಬೇಕಾದ್ರೆ ಅಂದ್ಕೊಳ್ತಾ ಇದ್ವಿ ನಂಜುಂಡೇಶ್ವರಾಗ ಹೋಗ್ಬೇಕಂತ. ಸೊ ಹೋದ್ವಿ, ಬಟ್ ಏನಂತ ಗೊತ್ತಿಲ್ಲ, ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ ಸ್ನೇಹಿತರೆ. ಸುಮಾರು ಹೋಟೆಲ್ಗಳಲ್ಲಿ ಟ್ರೈ ಮಾಡಿದ್ದೀವಿ, ಬಟ್ ಇಲ್ಲಿ ಏನಕ್ಕೆ ಅಂತ ಗೊತ್ತಿಲ್ಲ, ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ. ಸೊ ತಗೊಂಡಿರೋದನ್ನೆಲ್ಲ ಪಾರ್ಸಲ್ ಮಾಡಿಸ್ಕೊಂಡು ಮನೆಗೆ ತೊಗೊಂಡು ಬಂದ್ವಿ, ಹಂಗಾಯಿತು. ಸೊ ಏನಕ್ಕೆ ಅಂತ ಗೊತ್ತಿಲ್ಲ, ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಇಲ್ಲಿ ಪಾರ್ಕ್ ಎಲ್ಲ ಇತ್ತು, ಚೆನ್ನಾಗಿದೆ. ಮಕ್ಕಳೇನಾದರೂ ಬರ್ತಾರೆ ಇದ್ದಾರೆ ಅಂತ ಹೇಳಿದ್ರೆ ಸೊ ಇಲ್ಲೆಲ್ಲ ಗೇಮ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ನಂಜುಂಡೇಶ್ವರ ಹೋಟೆಲ್ ಸ್ನೇಹಿತರೆ ಇದು. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿದೆ ಗೇಮ್ಸ್ ಎಲ್ಲ. ಸೇಮ್ ಪಾರ್ಕಲ್ಲಿ ಹೋಗಿ ಥರ ಫೀಲ್ ಆಗತ್ತೆ. ಸೀಸಾ, ಸ್ಲೈಡರು ಸುಮಾರಿತ್ತು ಇಲ್ಲಿ, ತುಂಬ ಚೆನ್ನಾಗಿತ್ತು. ಓಕೆ, ಅದೆಲ್ಲ ಓಕೆ ಆಯಿತು. ಇನ್ನು ಬೇರೆ ಜ್ಯೂಸು ಎಲ್ಲ ಇತ್ತು, ಬಟ್ ಅದೇನಂತ ಗೊತ್ತಿಲ್ಲ, ಹೋಟೆಲು ತುಂಬ ಚೆನ್ನಾಗಿದೆ, ಕ್ಲೆನ್ಲಿನೆಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಬಟ್ ಅದು ಅಷ್ಟು ಸಫಿಷಿಯೆಂಟ್ ಅನ್ನ ಅನ್ನಿಸ್ಲಿಲ್ಲ. ಊಟ ತಿನ್ನಬೇಕು ಅಂತಲೇ ಅನ್ನಿಸ್ಲಿಲ್ಲ. ತೊಗೊಂಡಿದ್ದೆಲ್ಲ ಹಾಗಾಗೆ ತೊಗೊಂಡು ಬಂದ್ಬಿಟ್ವಿ. ಬಟ್ ಏನೋ ಮ ಹೋಗ್ತಾ ರೋಡಲ್ಲಿ ತಿನ್ಕೊಂಡು ಹೋಗಿದ್ದೀವಿ, ಆ ಥರ ಏನೂ ಇಲ್ಲ. ಬಟ್ ಅಲ್ಲಿ ಊಟಕ್ಕೆ ಅಂತಲೇ ಹೋದ್ವಿ. ಅಲ್ಲೇನಾದರೂ ಸ್ಪೈಸಸ್ ಆಗ್ಬೋದು, ಚಾಕ್ಲೇಟ್ಸ್ ಆಗ್ಬೋದು ತೊಗೋತೀವಿ ಅಂತ ಅನ್ನೋ ಹಂಗಿದ್ರೆ ಅದು ಕೂಡ ಇತ್ತು, ಕೂರ್ಗ್ ಸ್ಪೆಷಲ್ ಅಂತ. ಸೊ ಅದನ್ನು ಕೂಡ ತೊಗೊಳ್ಬೋದಿತ್ತು. ಮತ್ತು ಟಾಯ್ಸ್ಗಳಿತ್ತು ಮಕ್ಕಳಿಗೆ ಎಲ್ಲನ. ಸೊ ಅಲ್ಲಿ ಸುಮಾರು ಸ್ಪೆಷಲ್ ರೆಸಿಪೀಸ್ಗಳಿತ್ತು. ಸೊ ಅದನ್ನೆಲ್ಲ ಟ್ರೈ ಮಾಡಿದ್ವಿ. ಓಕೆ, ಇವೆಲ್ಲ ಈ ಗೋಬಿ ಈ ಥರ ಫ್ರೈಗಳು ಈ ಥರದ್ದೆಲ್ಲ ಓಕೆ, ಚೆನ್ನಾಗಿತ್ತು. ಗ್ರೇವಿನೂ ಚೆನ್ನಾಗಿತ್ತು ಸ್ನೇಹಿತರೆ, ಬಟ್ ಏನಕ್ಕಂತ ಗೊತ್ತಿಲ್ಲ, ತಿನ್ನಬೇಕಂತ ಅನ್ನಿಸ್ಲಿಲ್ಲ. ಸೊ ಅಲ್ಲಿರೋ ಸ್ಪೆಷಲನ್ನು ಏನಾದರೂ ಟ್ರೈ ಮಾಡಬೇಕು ಅಂತೇಳಿ ಇದನ್ನು ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಸೊ ಓಕೆ, ಅಲ್ಲಿಂದ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ತುಮಕೂರು ಕಡೆಗೆ ಹೊರಟ್ವಿ. ಸೊ ತುಮಕೂರು ಕಡೆಗೆ ಬರ್ತಾ ಆನ್ the way ಹೋಗ್ತಾ ಗೂಳೂರಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಆನ್ the way ಬರ್ತಾ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಆಲ್ರೆಡಿ ನೈನ್ ತರ್ಟಿ ಆಗೋಗಿತ್ತು, ಆದರೂ ನೋಡೋಣ ಇರುತ್ತೆ ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಸ್ನೇಹಿತರೆ, ಇದೆಲ್ಲ ತರಿಸಿದ್ವಿ, ಬಟ್ ಹೇಳ್ದ ಹಾಗೆ ಏನೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಚೆನ್ನಾಗಿತ್ತು, ಒಂದು ಕಡೆಗೆ ತಿನ್ನೋಕ್ಕಾಗಲಿಲ್ಲ. ಬಟ್ ನಾನು ಎಲ್ಲೋದ್ರೂ ಕೂಡ ಫಿಲ್ಟರ್ ಕಾಫಿ ಮಾತ್ರ ಮಿಸ್ ಮಾಡೋದಿಲ್ಲ. ಕಾಫಿ ಅಂದರೆ my favourite ಅಂತ ಹೇಳ್ಬೋದು. ಸೊ ಲಾಸ್ಟಿಗೆ ಊಟ ಎಲ್ಲ ಆದಮೇಲೆ ನಾನು ಕಾಫಿ ಕುಡಿದ್ಬಿಟ್ಟು ಬಂದೆ. ಯಾಕಂದರೆ ನನಗೆ ಒಂಥರ ತುಂಬ ಪಂಚಪ್ರಾಣ ಅಂತೀವಲ್ವ, ಆ ರೀತಿ ಕಾಫಿ ಅಂತ ಹೇಳಿದ್ರೆ. ಸೊ ಹತ್ತತ್ರ ಈಗ ಗೂಳೂರಿಗೆ ಬಂದುಬಿಡಿದೀವಿ. ಎಂಟ್ರೆನ್ಸಲ್ಲಿ ಈ ಥರ ಇರುತ್ತೆ ಸ್ನೇಹಿತರೆ. ನೀವು ಕುಣಿಗಲ್ಲಿಗೆ ಹೋಗಬೇಕಾದ್ರೆ, ತುಮಕೂರು ಟು ಕುಣಿಗಲ್ ಹೋಗಬೇಕಾದ್ರೆ ಸಿಗತ್ತೆ. ತುಮಕೂರು ಆಗಿದ ತಕ್ಷಣವೇ ಸಿಗತ್ತೆ ಇದು. ಆಲ್ರೆಡಿ ಎಲ್ಲ ಕ್ಲೋಸಿಂಗ್ ಟೈಮ್ ಇತ್ತು, ನೈನ್ ತರ್ಟಿ ಆಗೋಗಿತ್ತಲ್ವ. ಸೊ ಅಂಗಡಿಗಳು ಎಲ್ಲ ಕ್ಲೋಸ್ ಮಾಡಿದರು. ಇಲ್ಲಿ ಒಂಥರ ಜಾತ್ರೆ ಫೀಲ್ ಆಗುತ್ತೆ ಸ್ನೇಹಿತರೆ. ಜಾತ್ರೆ ಥರ ಸ್ಟಾಲ್ಗಳಾಗ್ಬೋದು, ಅಂಗಡಿಗಳಾಗ್ಬೋದು, ಪ್ರತಿಯೊಂದನ್ನು ಕೂಡ ಹಾಕ್ಕೊಂಡಿರ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಹಗ್ಲೊತ್ತು ಬರಬೇಕು, ಬೆಳಗ್ಗೆ ಟೈಮ್ನಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಬಂದವರು ಆಲ್ಮೋಸ್ಟ್ ಎಲ್ಲರೂ ಕೂಡ ಕಡಲೆಪುರಿ ತೊಗೊಂಡು ಹೋಗ್ತಾರೆ, ಜಾತ್ರೆ ಪುರಿ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಸಂತೆ ಪುರಿ ಅಂತ ಎಲ್ಲ ಹೇಳ್ತೀವಲ್ವ, ಆ ರೀತಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಗೆ ಅದೆಲ್ಲೂ ಸಿಗಲಿಲ್ಲ ಸ್ನೇಹಿತರೆ, ಎಲ್ಲ ಬಾಗ್ಲಾಕ್ಬಿಟ್ಟಿದ್ರು, ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ. ಸುಮಾರು ಸಲ ಅನ್ಕೊತಾ ಇದ್ವಿ, ಪ್ರತಿ ಸಲ ಏನಾಗೋದು ಅಂತ ಹೇಳಿದ್ರೆ ಇನ್ನೇನು ಬಿಡ್ತಾರೆ ಅನ್ಬೇಕಾದ್ರೆ ಹೋಗ್ಬೇಕು ಅಂತ ಅನ್ಕೊತಾ ಇದ್ವಿ. ಅಷ್ಟರೊಳಗಡೆ ನಾವು ಹೋಗ್ಬೇಕು ಅನ್ನುವಾಗ ಗಣೇಶನ್ನೇ ಬಿಟ್ಬಿಡ್ತಾ ಇದ್ರು. ಸುಮಾರು ಒಂದು ಎರಡು ಮೂರು ವರ್ಷದಿಂದ ನಮ್ಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಈ ಸಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂತೀವಲ್ವ, ಸೊ ಪ್ಲ್ಯಾನ್ ಏನೂ ಮಾಡಿರಲಿಲ್ಲ, ಅಂದವೇ ಹೋಗೋಣ ನೋಡೋಣ ಇರುತ್ತೆ ಅಂತ ಅಂದ್ಕೊಂಡು ಸೊ ಹೋದ್ವಿ. ಆ ಮಂಗಳಾರತಿ ಆಗಿತ್ತು, ತುಂಬ ಚೆನ್ನಾಗಿತ್ತು. ಇಲ್ಲಿ ಪ್ರತಿ ವರ್ಷವೂ ಕೂಡ ಒಂದೊಂದು ಏನಾದರೂ ಸ್ಪೆಷಲ್ ಇರುತ್ತೆ, ಅದು ಏನು ಅಂತ ಅಂದ್ಬಿಟ್ಟು ನೋಡೋಣ. ಅದು ಅಷ್ಟು ಡೀಟೇಲ್ಸು ನಾನೇನು ಯಾರನ್ನೂ ಕೇಳೋಕ್ಕೆ ಹೋಗಲಿಲ್ಲ. ಸೊ ಆ ಸೈಡ್ ಇರೋ ಅಂಥವ್ರು ಯಾರಾದರೂ ಗೊತ್ತಿದ್ದರೆ ಅವ್ರ ಹತ್ರ ಕೇಳಿಬಿಟ್ಟು ನೆಕ್ಸ್ಟು ವೀಡಿಯೋದಲ್ಲಿ ಆದಷ್ಟು ಟ್ರೈ ಮಾಡ್ತೀನಿ, ಏನಿದೆ ಆ ಥರ ಈ ಸಲ ಡಿಫ್ರೆಂಟ್ ಏನಾಗಿ ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಅದು ನೋಡೋದಕ್ಕೇ ಒಂದು ಖುಷಿ ಆಗುತ್ತೆ ಸ್ನೇಹಿತರೆ, ಅಷ್ಟು ದೊಡ್ಡದಾಗಿರೋ ಅಂಥ ಗೂಳೂರು ಗಣಪತಿ. ಇದಕ್ಕೆ ತುಂಬಾ ಇತಿಹಾಸ ಕೂಡ ಇದೆ. ಇದು ಮಾಮೂಲಾಗಿ ಕೂರಿಸ್ಬಿಟ್ಟು ಬಿಡೋ ಅಂಥ ಗಣಪತಿ ಅಲ್ಲ, ಇದಕ್ಕೆ ತುಂಬಾ ವಿಶೇಷ ಇದೆ. ಆ ವಿಶೇಷ ಏನು ಅನ್ನೋದನ್ನು ಕೂಡ ಆದಷ್ಟು ನಾನು ಬೇರೆಯವ್ರ ಹತ್ರ ಆ ಇನ್ಫಾರ್ಮೇಷನನ್ನು ತಗೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಸುಮ್ಮನೆ ಹೇಳ್ಬಾರ್ದು, ಅದ್ರ ಬಗ್ಗೆ ಗೊತ್ತಿದ್ರೆ ಹೇಳ್ಬೇಕು ಅಲ್ವಾ. ಸೊ ಅದಕ್ಕೇ ನೋಡಿ ಹೇಗಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮಗೆಲ್ಲ ಒಂದು ಅದೇ ಕ್ವಶನ್ ಬರುತ್ತೆ, ಅದನ್ನೆಲ್ಲ ಬಿಡಬೇಕಾದ್ರೆ ಅದನ್ನು ಹೇಗೆ ಆಚೆ ತೊಗೊಂಡು ಬರ್ತಾರೆ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಅಂತ ಹೇಳ್ಬೋದು. ಸೊ ಅದನ್ನು ಕೂಡ ನಿಮ್ಮ ಎಲ್ಲ ಇನ್ಫಾರ್ಮೇಷನ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಸ್ನೇಹಿತರೆ, weekend ಅಂತ ಹೇಳ್ಬೋದು. ಸೊ ವೀಕ್ಲಿ ಒನ್ಸು ವ್ಲಾಗಲ್ಲಿ ಸಿಗ್ತಾ ಇರ್ತೀನಿ. ಸೊ ಇದ್ರ ಜೊತೆ ಒಂದು ಸೂಪರಾಗಿರುವಂಥ ಸ್ವೀಟ್ ರೆಸಿಪಿ ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ. ಹಾಯ್ my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ಈ ಒಂದು ರೆಸಿಪಿಯನ್ನು ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಸೂಪರ್ ಡೂಪರ್ ರೆಸಿಪಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಬೇಕ್ರಿನಲ್ಲಿ ಮಾಡೋ ರೀತಿಯಾಗಿ ಮನೆಯಲ್ಲಿ ಈಸಿಯಾಗಿ ವಿತಿನ್ ಟೆನ್ ಮಿನಿಟ್ ಒಳಗಡೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಹಾಳಾಗೋ ಚಾನ್ಸಸ್ಸೇ ಇಲ್ಲ. ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಹೇಗೆ ಬರುತ್ತೋ ಏನೋ ಅನ್ನೋ ಪ್ರಾಬ್ಲಮೇ ಬರೋದಿಲ್ಲ. ಯಾಕಂದರೆ ಅಷ್ಟು ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಸೂಪರ್ ಡೂಪರ್ ಆಗಿರೋ ಅಂಥ ಟೇಸ್ಟಲ್ಲಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಗಿನರ್ಸ್ ಆಗ್ಬೋದು, ಅಥವಾ ನಾನು ಯಾವತ್ತೂ ಸ್ವೀಟ್ ಮಾಡೇ ಇಲ್ಲ ಅಂತ ಅನ್ನೋರಾಗ್ಬೋದು. ಸ್ವೀಟ್ ಬರೋರು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ತಿಂದವರಂತೂ ಈ ಸ್ವೀಟ್ ಮತ್ತೆ ಮತ್ತೆ ಬೇಕು ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ತಿಂದರೆ ಅಂತೂ ಸಮಾಧಾನ ಆಗೋಲ್ಲ, ಎರಡರಿಂದ ಮೂರಾದರೂ ಕಡಿಮೆ ಅಂದ್ರೂ ಎರಡರಿಂದ ಮೂರನ್ನು ತಿನ್ನಬೇಕಾಗತ್ತೆ, ಯಾಕಂದರೆ ಅಷ್ಟು ರುಚಿಯಾಗಿ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ನಾನ್ ಸ್ಟಿಕ್ ಪ್ಯಾನ್ ತೊಗೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ಬೇಕಾದರೂ ತೊಗೊಳ್ಬೋದು, ಅಥವಾ ನೀವು ಏನಾದರೂ ಇಲ್ಲಿ ದಪ್ಪ ತಳದ ಪಾತ್ರೆ ಇದೆ ಅಂದರೆ ಅದನ್ನು ಬೇಕಾದರೂ ತೊಗೊಳ್ಬೋದು. ನಾನು ಹಾಕ್ತಾ ಇರುವಂಥ ಕಪ್ ಮೆಷರ್ಮೆಂಟು ಹಾಫ್ ಕಪ್ಪಿಂದು ಹಾಫ್ ಕಪ್ಪಷ್ಟು ನಾನು ಸಕ್ಕರೆ ಪುಡಿಯನ್ನು ತೊಗೊಂಡಿದ್ದೀನಿ. ಅದೇ ಕಪ್ ಮೆಷರ್ಮೆಂಟಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಹಾಲನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಟೇಬಲ್ ಸ್ಪೂನು, ನಾನು ರೆಡ್ ಕಲರಲ್ಲಿ ಹಾಕ್ತಾ ಇದ್ದೀನಲ್ವ, ಸೊ ಇದು ಟೇಬಲ್ ಸ್ಪೂನ್ ಅಂತ. ಇದರಲ್ಲಿ ನಾಲ್ಕು ಟೇಬಲ್ ಸ್ಪೂನು, ನಾಲ್ಕರಿಂದ ಐದು ಬೇಕಾದರೂ ನೀವು ಹಾಕ್ಬೋದು. ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತುಪ್ಪ ಸ್ನೇಹಿತರೆ. ನಾನಿಲ್ಲಿ ಸ್ಟವನ್ನು ಆನ್ ಮಾಡಿಲ್ಲ. ಸೊ ಫಸ್ಟು ಇದನ್ನೆಲ್ಲ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಬೀಟರ್ ಇತ್ತು ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ, ತುಪ್ಪ, ಹಾಲು ಮೂರು ಕೂಡ ಮಿಕ್ಸ್ ಆಗಬೇಕು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ, ಈವನ್ ಆಗಿ ಮಿಕ್ಸ್ ಆಗತ್ತೆ ಸ್ನೇಹಿತರೆ. ನಾನಿಲ್ಲಿ ಯೆಲ್ಲೋ ಕಲರ್ ಬೌಲ್ ತೋರಿಸ್ತಾ ಇರೋದು ಒಂದು ಕಪ್ ಮೆಷರ್ಮೆಂಟ್ ಅಂತ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಕಪ್ ಅಂತ ಇದೆ. ಇದರಲ್ಲಿ ನಾನು ಎರಡು ಕಪ್ಪಷ್ಟು ನಾನು ಹಾಲಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ನಾನು ಹಾಕ್ತಾ ಇರೋದು ಹಾಲಿನ ಪುಡಿ. ಈ ಸ್ವೀಟ್ ಬಂದು ಹಾಲಿನ ಪುಡಿಯಿಂದನೇ ಮಾಡಿರೋ ಅಂಥದ್ದು, ಸೂಪರ್ ಡೂಪರ್ ಹಾಲಿನ ಪುಡಿಯಿಂದ ಮಾಡಿರೋ ಅಂಥ ಪೇಡ ಸ್ನೇಹಿತರೆ. ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ, ತಿಂತಾ ಇದ್ದರೆ ಇನ್ನೂ ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಲಿನ ಪುಡಿ ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಬೀಟರಲ್ಲಿ ಮಾಡ್ಕೊಳ್ಳೋದ್ರಿಂದ ಸೊ ಗಂಟಂತೂ ಒಂದು ಕೂಡ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಮಿಕ್ಸ್ ಆಗತ್ತೆ. ನೋಡ್ತಾ ಇರ್ಬೋದು ನೀವು. ಗಟ್ಟಿ ಆಯಿತು ಆ ಥರ ಏನು ಅಂದ್ಕೊಳ್ಬೇಡಿ. ನಾವಿಲ್ಲಿ ಸಕ್ಕರೆ ಪುಡಿ ಹಾಕಿರೋದ್ರಿಂದ ಬಿಸಿ ಹಾಕ್ತಾ ಹಾಕ್ತಾ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ, ನೋಡ್ತಾ ಇರ್ಬೋದು. ನಿಮಗೆ ನೋಡಿದ್ರೇ ಆ ಒಂದು ಟೆಕ್ಸ್ಚರ್ ಗೊತ್ತಾಗ್ತಾ ಇದೆ, ಎಲ್ಲೂ ಕೂಡ ಗಂಟು ಇಲ್ಲ ಅಂತ. ಸೊ ಈ ಟೈಮ್ನಲ್ಲಿ ನಾನು ಸ್ಟವನ್ನು ಆನ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ತನಕ ಸ್ಟವ್ನ ಆನ್ ಮಾಡಿರಲಿಲ್ಲ ಸ್ನೇಹಿತರೆ. ಈ ಟೈಮ್ನಲ್ಲಿ ಸ್ಟವನ್ನು ಆನ್ ಮಾಡಿಕೊಂಡು ಮೀಡಿಯಮ್ಗಿಂತ ಕಡಿಮೆ ಫ್ಲೇಮ್ನಲ್ಲಿ ಇಟ್ಕೊಂಡು ಕೈ ಬಿಡ್ದಲೇ ಇರೋ ಥರ ಚೆನ್ನಾಗಿ ತಿರುಗಿಸ್ತಾ ಬನ್ನಿ. ನಿಮಗೆ ಬೇಕು ಅಂದರೆ ಇನ್ನು ಒಂದು ಸ್ಪೂನು ಅಥವಾ ಎರಡು ಸ್ಪೂನು ನೀವು ತುಪ್ಪನ ಆ್ಯಡ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬೇಕಂದರೆ ನಿಮ್ಗೆ ಅನ್ನಿಸ್ತಾ ಇರುತ್ತೆ ಅಲ್ವಾ, ಏನಾದರೂ ತಳ ಹಿಡಿತಾ ಇದೆ, ತಳ ಹಿಡಿಯೋ ಚಾನ್ಸಸ್ ಇರೋದಿಲ್ಲ. ನೀವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ತಳ ಬಿಡೋದಕ್ಕೆ ಶುರುವಾಗುತ್ತೆ, ಚೆನ್ನಾಗಿ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಅವಾಗ ತುಂಬ ಚೆನ್ನಾಗಿ ಈ ಸ್ವೀಟು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ನೋಡಿ, ಸ್ವಲ್ಪ ತೆಳುವಾಗುತ್ತೆ. ಬಿಸಿ ಆಗ್ತಾ ಆಗ್ತಾ ನಾವು ಸಕ್ಕರೆ ಪುಡಿ ಹಾಕಿರೋದ್ರಿಂದ ಸ್ವಲ್ಪ ತೆಳುವಾಗತ್ತೆ. ಸೊ ತೆಳುವಾಗಿ ಒಂದು ಸ್ವಲ್ಪ ಟೈಮಲ್ಲೇ ಅದು ಗಟ್ಟಿಯಾಗೋದಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ನಾನು ಅದು ಮುಂದೆ ತೋರಿಸ್ತಾ ಹೋಗ್ತೀನಿ ಯಾವೊಂದು ಕನ್ಸಿಸ್ಟೆನ್ಸಿನಲ್ಲಿ ಸ್ಟವನ್ನು ಆಫ್ ಮಾಡಬೇಕು ಅಂತ. ಕೈ ಮಾತ್ರ ಬಿಡಬಾರ್ದು, ಕೈನ ತಿರ್ಗಿಸ್ತಾನೇ ಇರಬೇಕು. ನೋಡಿ, ಈ ರೀತಿಯಾಗಿ ಇದು ಹಾಲಿನ ಪುಡಿ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಆದಷ್ಟು ನಾನ್ ಸ್ಟಿಕ್ ಇತ್ತು ಅಂತಂದರೆ ನೀವು ಅದರಲ್ಲೇ ಮಾಡ್ಬೋದು. ನೋಡಿ, ಆಲ್ಮೋಸ್ಟು ತಳ ಬಿಡೋದಕ್ಕೆ ಶುರು ಆಗ್ತಾ ಇದೆ. ಇನ್ನು ಸ್ವಲ್ಪ ಅದು ಇನ್ನು ಸ್ವಲ್ಪ ಅದು ಫ್ರೈ ಆಗಲಿ, ಚೆನ್ನಾಗಿ ಅದು ಹೊಂದ್ಕೊಬೇಕು. ಆ ಒಂದು ಮಿಕ್ಸ್ಚರ್ ಏನಿದೆ ನಮಗೆ ಹಸಿ ಸ್ಮೆಲ್ ಏನು ಬರಬಾರ್ದು, ಹಾಲಿನ ಪುಡಿದಾಗಲಿ ಹಾಲಿಂದಾಗಲಿ. ನೀವು ಹಾಲನ್ನು ಕಾಯಿಸಿರೋದು ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಹಸಿ ಹಾಲು ಬೇಕಾದರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಮಾಡ್ತಾ ಮಾಡ್ತಾ ನೋಡ್ತಾ ಇರ್ಬೋದು. ನೋಡಿ, ಆಲೆ ತುಂಬ ತಳ ಬಿಡೋದಕ್ಕೆ ಶುರುವಾಗಿದೆ. ಈ ಒಂದು ಕರೆಕ್ಟು ಕನ್ಸಿಸ್ಟೆನ್ಸಿ ಅಂತ ಹೇಳ್ಬೋದು. ಇವಾಗ ಸ್ಟವನ್ನು ನಾನು ಆಫ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡಿಕೊಂಡು ಒಂದು ಬಟರ್ ಪೇಪರ್ ಇದ್ರೂ ಆಯಿತು, ಇಲ್ಲ ಹೋಳಿಗೆ ಪೇಪರ್ ಇದ್ರೂ ಆಯಿತು, ಅದ್ರ ಮೇಲೆ ಹಾಕ್ಕೊಂಡು ಒಂದು ಎರಡು ಮೂರು ಸಲ ಚೆನ್ನಾಗಿ ನಾದೋದು ಅಂತ ಹೇಳ್ತಾರಲ್ಲ, ಚೆನ್ನಾಗಿ ಮಿಕ್ಸಪ್ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ ಇದು. ಈ ಥರ ಹಿಂಗೆ ಬಿಸಿ ಇರುತ್ತೆ. ಸೊ ಬಿಸಿ ಇದ್ದಾಗ ನೋಡಿಕೊಂಡು ಇದನ್ನು ಈ ಥರ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೋಡಿ, ಸ್ವಲ್ಪ ಕೂಡ ಕಚ್ಚೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಹೋಗ್ಲಿ ನಮ್ಗೆ ಬಿಸಿನಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ಒಂದು ಮೂರು ನಿಮಿಷ ಇದನ್ನು ಸ್ಪ್ರೆಡ್ ಮಾಡಿ ಬಿಟ್ಬಿಡೋಣ. ಸ್ವಲ್ಪ ತಣ್ಣಗಾಗತ್ತೆ, ನಮಗೆ ಕೈನಲ್ಲಿ ಮುಟ್ಟೋ ಥರ ಬಿಸಿ ಇರಬೇಕು. ಇದು ತುಂಬ ಬಿಸಿ ಇತ್ತಲ್ವಾ, ಸೊ ನೋಡಿ ಹರಡಿದ ಮೇಲೆ ಒಂದು ಎರಡು ಮೂರು ನಿಮಿಷ ಆಗಿದೆ. ಚೆನ್ನಾಗಿ ಇದನ್ನು ನಾದ್ಕೋತಾ ಇದ್ದೀನಿ. ಒಂದು ಎರಡು ಮೂರು ಸಲ ನಾದಿದ್ರೂ ಸಾಕಾಗತ್ತೆ.
ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ತಣ್ಣಗಾಗಿರೋದ್ರಿಂದ ನಮಗೆ ಕೈನಲ್ಲಿ ಆರಾಮಾಗಿ ನಾವು ಉಂಡೆಯನ್ನು ಕಟ್ಕೊಬೋದು. ನೋಡಿ, ಕೈಗೇನು ಅಂಟ್ತಾನೂ ಇಲ್ಲ ಮತ್ತು ಸ್ವಲ್ಪ ಬಿಸಿ ಇದೆ, ಸಾಕು, ಅಷ್ಟಿದ್ರೆ ಸಾಕು. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು ಆ ಸೈಜಲ್ಲಿ ಆ ಶೇಪ್ನಲ್ಲಿ ನೀವು ಈ ಒಂದು ಸ್ವೀಟನ್ನು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ರೌಂಡ್ ಶೇಪಲ್ಲಿ ಪೇಡ ಥರ ಮಾಡ್ತಾ ಇದ್ದೀನಿ. ಇದಕ್ಕೆ ನೋಡಿ ಈ ರೀತಿಯಾಗಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಕೇಸರಿ ಅಥವಾ ಪಿಸ್ತಾ ಇದ್ದರೆ ಪಿಸ್ತಾಯಿಂದ ಡೆಕೋರ್ ಮಾಡ್ಬೋದು. ನಾನಿಲ್ಲಿ ಬಾದಾಮಿಯಿಂದ ಮಾಡ್ತಾ ಇದ್ದೀನಿ. ಬಾದಾಮಿ ಮತ್ತು ಕೇಸರಿಯಿಂದ ಒಂದು ಎಕ್ಸ್ಟ್ರಾ ಲುಕ್ ಅಂತ ಹೇಳ್ಬೋದು. ಕೇಸರಿ ಮತ್ತು ಬಾದಾಮಿ ಇರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಈಸಿಯಾಗಿ, ಇಷ್ಟೊಂದು ಈಸಿನ ಅಂತ ನೀವು ಅಂದ್ಕೊಂಡೇ ಇರಲ್ಲ, ಅಷ್ಟು ಈಸಿಯಾಗಿ ಈ ಒಂದು ಸ್ವೀಟ್ ರೆಸಿಪಿ ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಸೊ ಪ್ರತಿಯೊಂದನ್ನು ಕೂಡ ಇದೇ ರೀತಿ ಮಾಡ್ಕೊಳ್ಳೋಣ. ನೋಡಿ, ಪ್ರತಿಯೊಂದನ್ನು ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ನಾನು ತೊಗೊಂಡಿರೋ ಅಂಥದ್ದು ಎರಡು ಕಪ್ಪು ಅಂತ ಹೇಳಿದ್ರೆ ನಮಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತು ಈ ರೀತಿಯಾಗಿರುವಂಥ ಸ್ವೀಟು ರೆಡಿಯಾಗಿತ್ತು ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಮಕ್ಕಳಿಂದ ಹಿಡಿದು ಮನೆಯವರಿಂದ ಹಿಡಿದು ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂದರು, ಈ ರೆಸಿಪಿ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸ್ವೀಟು ಕೂಡ ಅಷ್ಟೇ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅಂತ ಹೇಳ್ತೀವಲ್ವ, ಬಾಯಿ ತುಂಬ ನಮಗೆ ನೀರು ತುಂಬ್ದಂಗಾಗತ್ತೆ, ಯಾಕಂದರೆ ಅಷ್ಟು ರುಚಿಯಾಗಿ ಇತ್ತು. ಸೊ ಮಿಸ್ ಮಾಡದೆ ನೀವು ಈ ಒಂದು ಹಾಲಿನ ಪುಡಿಯಲ್ಲಿ ಮಾಡಿರೋ ಅಂಥ ಪೇಡ ಅಥವಾ ಬರ್ಫಿ, ಬರ್ಫಿ ಅಂದರೆ ಶೇಪ್ ಚೇಂಜ್ ಆಗುತ್ತೆ. ಸೊ ಪೇಡಾನ ನೀವು ಮಿಸ್ ಮಾಡದೆ ಟ್ರೈ ಮಾಡಿ. ಕೊನೆ ತನಕ ವಿಡಿಯೋ ನೋಡ್ತಾ ಇದ್ದೀರಲ್ವ, ಸೊ ತುಂಬ ಖುಷಿ ಆಯಿತು. ಯಾರೆಲ್ಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ತುಂಬ ಇಷ್ಟಪಟ್ಟು ತಿಂತೀರಾ, ಅದೇ ರೀತಿಯಾಗಿ ಕಮೆಂಟ್ ಹಾಕ್ತೀರಾ ಅಂತ ಅನ್ನೋ ನಂಬಿಕೆ ನನ್ನಲ್ಲೂ ಕೂಡ ಇದೆ ಸ್ನೇಹಿತರೆ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.